ಟೆಕ್ನಿಕಲಿ ಹೊಸದು ಅಂದರೆ ಏನೇನೋ ಬೇರೆ ಬೇರೆ ಮಾಡೋದಿಲ್ಲ. We are sticking to very basics. ಈಗ ಬೇಸಿಕ್ಸ್ ತೆಗೆಯೋದೇ ವೆರಿ ಟೆಕ್ನಿಕಲಿ ಸ್ಟ್ರಾಂಗ್ ಆಗಿಬಿಟ್ಟಿದೆ. ಬೇಸಿಕ್ ಆ್ಯಂಗಲ್ಸ್ ಇಡೋದಿಲ್ಲ. ಇಟ್ಸ್ ನೋಡಿರ್ತೀರಲ್ಲ ಸಿನಿಮಾಲ್ಲಿ ವೆರಿ ಕಾಂಪ್ಲಿಕೇಟೆಡ್ ಆ್ಯಂಗಲ್ಸ್ ಎಲ್ಲ ಅಂತ. But we are sticking to very basics of the cinema, which is technically new for everyone, because ಎಲ್ಲರೂ ಇವಾಗ ಮಾಡ್ತಿರೋ what ever ಮೇಕಿಂಗಲ್ಲಿ basics have become weird, ಹೊಸದಾಗ್ಬಿಟ್ಟಿದೆ ಅದು. So we sticking to more basics and we are playing with the aspect ratios ಜೊತೆ ಆಟ ಆಡ್ತಿದ್ದೀವಿ ಸರ್. ಆಸ್ಪೆಕ್ಟ್ ರೇಷಿಯೋ ಬೇಸಿಕಲಿ ನಾವು ಸಿನಿಮಾದಲ್ಲಿ ಚಿತ್ರಮಂದಿರದಲ್ಲಿ ನೋಡೋದೇನೆಂದರೆ ಟೂ ಪಾಯಿಂಟ್ ತ್ರೀ ಫೈವ್ ಇಷ್ಟು ಒನ್ವರೆಗೂ ಇರುತ್ತೆ. ಅಂದರೆ ಫುಲ್ ಸ್ಕ್ರೀನ್ ಆಸ್ಪೆಕ್ಟ್ ರೇಷಿಯೋ ಅದು. ಅದನ್ನು ನಾವು ಫೋರ್ ಇಷ್ಟು ತ್ರೀ ನೋಡ್ತೀವಿ. ಬೇಸಿಕಲಿ ನಮ್ಮ ಏಯ್ಟೀಸ್ ನೈಂಟೀಸ್ ಫಿಲಿಮಲ್ಲಿ ನಾವು ನೋಡ್ತಿದ್ರಲ್ಲ, ಸ್ಕ್ರೀನ್ ಇಷ್ಟೇ ಎಷ್ಟಿರ್ತಿತ್ತು, ಆಫ್ ಆಫ್, ಆ ಥರ ಅಪ್ರೋಚಲ್ಲಿ ಹೋಗ್ತಿದ್ವಿ. ಆ್ಯಂಡ್ ಸುಮ್ಮನೆ ಏನೋ ಮಾಡಬೇಕು ಅಂತ ಮಾಡಿಲ್ಲ, ಸ್ಟೋರಿ ಡಿಮ್ಯಾಂಡ್ ಮಾಡಿದ್ದಕ್ಕೆ ಟೆಕ್ನಿಕಲಿ ಸ್ಟ್ರಾಂಗ್ ಆಗೋಕ್ಕೆ ಆ ಥರ ಅಪ್ರೋಚಲ್ಲಿ we have approach the film. Narrative point, first point narrative film. So ಆದಷ್ಟು ನಮ್ಮ ಕ್ಯಾರೆಕ್ಟರ್ ಅವನ ಪರ್ಸ್ಪೆಕ್ಟಿವಲ್ಲಿ ಏನಿರುತ್ತೋ ಅದನ್ನೇ ಹೇಳೋಕ್ಕೆ ಹೊರಟಿದ್ದೀವಿ. And moreover everything is controlled in the film sir. ಕಲರಿಂದ ಹಿಡಿದು ಪ್ಯಾಲೆಟಿಂದ ಹಿಡಿದು ಇವನ್ the costume. And ಮರ್ತೋದೆ, ನಮ್ಮ ಕಾಸ್ಟ್ಯೂಮ್ ಡಿಸೈನ್ ಬೈ ದಿವ್ಯಾ ರೆಡ್ಡಿ ಅಂತ. She is a very good designer and she has done a fabulous job in the film. So costumes, palette, everything ಪ್ರತಿಯೊಂದು ಕೂಡ ವೆರಿ ಪ್ರಿಸೈಸ್ಡ್ ಇರುತ್ತೆ ನಮ್ಮ ಸಿನಿಮಾದಲ್ಲಿ. ನೀವು ನೋಡ್ತಿದ್ರೆ ಸಿನಿಮಾ ನಿಮಗೆ ಫ್ಯೂ ಪಾಯಿಂಟ್ಸಲ್ಲಿ ಅನಿಸ್ಬೋದು, ಕ್ಯಾರೆಕ್ಟರ್ ಬಿಟ್ಟು ನೀವೇನಾದರೂ ಹಿಂದೆ ನೋಡಿದ್ರೆ it's all same, very symmetry ಇರುತ್ತೆ ಸಿನಿಮಾದಲ್ಲಿ. ಆ್ಯಂಡ್ ಎವ್ರಿ ಫ್ರೇಮ್ ಬ್ಯೂಟಿಫುಲ್ ಆಗಿ ಕಾಣುತ್ತೆ. ಎಷ್ಟು ಬ್ಯೂಟಿಫುಲ್ ಅಂದರೆ you can set ಒಂದು ಪೇಂಟಿಂಗ್ ಥರ ಕಾಣುತ್ತೆ ನಿಮಗೆ. That I can guarantee you. Abhi sir ಕೊಡ್ಬೋದಲ್ಲ? <laughs> Yeah, that I can guarantee you. So it will be very very ಕಣ್ಣಿಗೆ ವೆರಿ ಪ್ಲೀಸಿಂಗ್ ಸಿನಿಮಾ ಇರುತ್ತೆ ಸರ್. ನೋಡ್ತಿದ್ದಾಗ ಹಾರ್ಶ್ ಲೈಟಿಂಗ್ ಆಗಲಿ, dark, mass, it's a very clean simple film ಇದೆ ನಮ್ಮದು.
ಆ, ಇದು ಯಾವ ಜಾನರ್ ಮೂವಿ ಮತ್ತೆ ಹೀರೋಯಿನ್ ಇರೋದಿಲ್ವಾ? ನಿಮ್ಮ ಪಾತ್ರ ಹೇಗಿರುತ್ತೆ?
ಈ ಫಿಲಿಮಲ್ಲಿ actually character character oriented cinema ಇರೋದ್ರಿಂದ ಕ್ಯಾರೆಕ್ಟರ್ ಡ್ರಿವನ್ ಇರುತ್ತೆ. ಒಂದು ಪಾತ್ರ ಹೋಗ್ತಿರೋದ್ರಿಂದ ಮಲ್ಟಿಪಲ್ ಕ್ಯಾರೆಕ್ಟರ್ಸ್ನ ಮೀಟ್ ಆಗ್ತಾ ಹೋಗ್ತಿರ್ತಾರೆ. ನನ್ನ ಸಿನಿಮಾದಲ್ಲಿ ಹೀರೋಯಿನ್ ಇದ್ದಾರೆ, ವೆರಿ ಸೂನ್ ರಿವೀಲ್ ಮಾಡ್ತೀವಿ. ಆ್ಯಂಡ್ ಸಾರಿ ಸರ್, ಇನ್ನೊಂದೇನೋ ಜಾನರ್ ಬಂದು ಇಟ್ಸ್ ಅದು ತುಂಬ ದಿವಸ ಫಿಗರ್ ಔಟ್ ಮಾಡಿದ್ರಿ ಸರ್ ಯಾವ ಥರ ಜಾನರ್ ಇಡ್ಬೋದು ಅಂತ.
ಜಾನರ್ ಜಾನರ್.
It's a mixture of all genres ಇದೆ. And to break it down, it's an entertaining genre, entertaining drama ಇದೆ. ಹಂಗಂತ ಫುಲ್ ಕಾಮಿಡಿ ಮಾಡ್ಕೊಂಡು ಹಂಗೇನಿಲ್ಲ ಸಿನಿಮಾಲ್ಲಿ. ಹ್ಯೂಮನ್ದು ಒಂದು ವೆರಿ ಬೇಸಿಕ್ ಎಮೋಷನ್ ಇರುತ್ತೆ. ಆ ಬೇಸಿಕ್ ಎಮೋಷನ್ ಅರೌಂಡನ್ನೇ ಎಷ್ಟು ಫನ್ ಆಗ್ಬೋದು, ಪ್ರಾಕ್ಟಿಕಲಿ ನಮ್ಗೆ ಎಷ್ಟು ಹತ್ರ ಆಗ್ಬೋದು, ಜನಕ್ಕೆ ಎಷ್ಟು ಹತ್ರ ಆಗ್ಬೋದು ಅನ್ನೋದ್ರ ಮೇಲೇ ಸಿನಿಮಾ ಇರುತ್ತೆ. So basically it's aesthetically aesthetic drama ಅಂತ ಹೇಳ್ಬೋದು ಸರ್. It's because frames ಅಷ್ಟು ಚೆನ್ನಾಗಿದೆ. ಇಂಡಸ್ಟ್ರಿಯಲ್ಲೇ ಆ್ಯಸ್ ಎನ್ ಫ್ರೆಷರ್ ಯಾರಾದರೂ ಬರೋರಿಗೆ ಒಂದು ಕೆಲಸ ಮಾಡಿದ್ರೆ ಅಂತೂ ಯಾವ ಕೆಲಸ ಸಿಗೋದು sir. You have to do multi tasking. Multi tasking ಮಾಡಿಲ್ಲ ಅಂದರೆ ಇಲ್ಲಿ ಸ್ಟಾರ್ಟಿಂಗಲ್ಲಿ ಸರ್ವೈವ್ ಆಗೋದು ತುಂಬ ಕಷ್ಟ ಇದೆ. ಆ್ಯಂಡ್ ಇದನ್ನೇ ಮಾಡಬೇಕು ಅಂತ ಬಂದಿದ್ದೀವಿ ಸರ್, ಅದರಲ್ಲಿ ಕಷ್ಟ ಏನಿಲ್ಲ, ವೆರಿ ಹ್ಯಾಪಿಲಿ ಡೂಯಿಂಗ್.